ನಾಶದ ಅಂಚಿಗೆ ಬಂದು ನಿಂತಿದೆ ಅಥಣಿಯ ಬೃಹತ್ ಉದ್ಯಾನವನ. ಅಥಣಿ ಹೃದಯ ಭಾಗದಲ್ಲಿರುವ ದೊಡ್ಡದಾದ ಉದ್ಯಾನವನ ಈಗ ಅವನತಿಯ ಹಾದಿಗೆ ಬಂದು ನಿಂತಿರುವುದು ವಿಷಾದನೀಯ. ಏಕೆಂದರೆ ಇಲ್ಲಿ ಗಿಡ ಮರಗಳು ನೀರಿಲ್ಲದೆ ಒಣಗಿ ಹೋಗುತ್ತಿದ್ದು, ಇದನ್ನ ಗಮನಿಸದೆ ಗಾಢ ನಿದ್ರೆಗೆ ಜಾರಿದ ಅರಣ್ಯ ಇಲಾಖೆ ಅಧಿಕಾರಿಗಳು, ಇನ್ನು ಕೆಲವರಿಗಂತೂ ಈ ಉದ್ಯಾನವನ ಸಂಜೆಯಾದರೆ ಅನೈತಿಕ ಚಟುವಟಿಕೆ ನಡೆಸಲು ತಾಣವಾಗಿ ಮಾರ್ಪಟ್ಟಿದೆ. ದಿನಾಲು ವಯಸ್ಕರು ಸಂಜೆಯ ವೇಳೆಗೆ ವಾಯುವಿಹಾರ ಮಾಡಲು ಬಂದ್ರೆ ಇಲ್ಲಿ ಗಲೀಜು ಬಹಳ ಇರುವುದರಿಂದ ಮತ್ತು ಯಾವುದೇ ಗಿಡಗಳಿಗೆ ನೀರಿಲ್ಲದೆ ಒಣಗಿದ್ರಿಂದ, ನೆರಳು ಇಲ್ಲದಿದ್ರಿಂದ ಯಾರೂ ಈ ಕಡೆ ಸುಳಿಯುತ್ತಿಲ್ಲ. ಮತ್ತು ಮಕ್ಕಳಿಗೆ ಆಟದ ಸಾಮಾನುಗಳು ಉದ್ಯಾನವನದ ಕಸದ ತೊಟ್ಟಿಯಾಗಿರುವುದರಿಂದ ಮಕ್ಕಳು ಕೂಡ ಯಾರೂ ಬರ್ತಾ ಇಲ್ಲ. ಅದರಂತೆಯೇ ಸಿದ್ದೇಶ್ವರ ದೇವಸ್ಥಾನದ ಪಕ್ಕದಲ್ಲಿಯೇ ಇರುವಂತಹ ಉದ್ಯಾನವನವಂತೂ ಪೂರ್ತಿಯಾಗಿ ಹಾಳಾಗಿ ಹೋಗಿದೆ. ಅದರ ಕಡೆಯಂತೂ ಯಾರೂ ಗಮನಿಸ್ತಾ ಇಲ್ಲ. ಈ ಉದ್ಯಾನವನ ನೋಡಿದ್ರೆ ಕಸದ ತೊಟ್ಟಿ ನೋಡದಂತಾಗುತ್ತದೆ. ಅರಣ್ಯ ಇಲಾಖೆಯವರು ಮರಗಳನ್ನ ಬೆಳೆಸಿ ಪರಿಸರ ಸಂರಕ್ಷಿಸಿ ಎಂದು ಹೇಳ್ತಾರೆ. ಆದ್ರೆ ಅವರ ಅಡಿಯಲ್ಲಿ ಬರುವಂತಹ ಉದ್ಯಾನವನ ಅವನತಿಯತ್ತ ಸಾಗುತ್ತಿದೆ. ದಯವಿಟ್ಟು ಈ ಉದ್ಯಾನವನದ ಕಡೆ ಗಮನ ಹರಿಸಿ ಬೇಗನೆ ಸ್ಪಂದಿಸಬೇಕು. ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ಪ್ರಾದೇಶಿಕ ಅರಣ್ಯ ವಲಯ ಅಥಣಿಯವರು ಗಾಢ ನಿದ್ರೆಯಲ್ಲಿದ್ದಾರೆ. ಈ ನಮ್ಮ Pruthvi TV ವಾಹಿನಿಯ ಸುದ್ದಿ ಆದ ಮೇಲಾದರೂ ಎದ್ದೇಳಿ ಮತ್ತು ಈ ಉದ್ಯಾನವನದ ಕಡೆ ಗಮನ ಹರಿಸಿ. ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದ ಸಮಾಜ ಸೇವಕರಾದ ಪ್ರಶಾಂತ್ ತೋಡ್ಕರ್ ಮಾತನಾಡಿ ಅರಣ್ಯ ಇಲಾಖೆ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಮಾಡಿದ್ದಾರೆ. ವರದಿಗಾರ ವಿಠಲ್ ಕೋಕಾಟೆ, Pruthvi TV, Athani.
ಈಗಾಗಲೇ ಪ ಅರಣ್ಯ ಇಲಾಖೆಗಳು ಅಧಿಕ ಅಧಿಕಾರಿಗಳು ನಕಲಿ ಕಾಮಗಾರಿಗಳನ್ನು ತೋರಿಸಿ ಲಕ್ಷಾಂತರ ರೂಪಾಯಿನ ಸರ್ಕಾರಕ್ಕೆ ಪಂಗನಾಮ ಹಾಕ್ಲತ್ತಾರೆ. ಯಾವುದೇ ಕಾಮಗಾರಿ ಹೆಸರಲ್ಲಿ ಗುಂಡಿಗಳನ್ನು ತೆಗೆಯೋದು, ಅಲ್ಲಿ ಗಿಡ ನೆಡುವುದು, ಆ ಗಿಡದ ನೀರು ಹಾಕ್ತಾನೆ ಅಂತ ಹೇಳಿ ನಕಲಿ ಬಿಲ್ಲನ್ನು ಸೃಷ್ಟಿ ಮಾಡಿಕೊಂಡು ಈಗಾಗಲೇ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿನ ಸರ್ಕಾರಕ್ಕೆ ಪಂಗನಾಮ ಹಾಕಿದ ಉದಾಹರಣೆಗಳು ಅದಾವೆ. ಈಗ ನೈಜವಾಗಿ ನೀವು ನೋಡ್ಬೋದು, ಇಲ್ಲಿ ನಾಗರಿಕ ಪುರ ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿರುವ ನಾಗರಿಕ ಉದ್ಯಾನವನ ವನದಾಗ ಯಾವುದೇ ಗಿಡಗಳಿಗೆ ನೀರು ಹಾಕುವಂಥ ವ್ಯವಸ್ಥೆ ಇಲ್ಲ. ಅಲ್ಲಿ ಮದ್ಯಪಾನ ಮಾಡುವಂಥ ಚಟ ಅನೈತಿಕ ಚಟುವಟಿಕೆಗಳು ನಡಕತ್ತಾವ. ಆದರೂ ಅರಣ್ಯ ಇಲಾಖೆ ಕಣ್ಮುಚ್ಚಿ ಕುಳ್ತೈತಿ. ಮತ್ತು ಜೊತೆಗೆ ನೀರು ಹಾಕ್ತಾನೆ ಅಂತ ಹೇಳಿ ಕಿಶಿಂದ ಅವಕ್ಕೆ ತಮ್ಮ ತಮ್ಮ ಖಾಸಗಿ ವ್ಯಕ್ತಿಗಳಿಗೆ ಟೆಂಡರ್ ಮಾಡೋದು, ಅವರ ಅವ್ರ ಬೇರೆದವ್ರ ಹೆಸರಲ್ಲಿ ಟ್ರ್ಯಾಕ್ಟರ್ಗಳು ತೊಗೊಳ್ಳೋದು, ಅಲ್ಲೇ ಅವರ ಕುಟುಂಬಕ್ಕೆ ಸೀಮಿತ ಆಗಿ ಕೆಲಸ ಮಾಡಕತ್ತಾರ ಅಂತ ಆರೋಪ ಐತಿ. ಅದು ಆರೋಪದ ಬಗ್ಗೆ ನಾನು ಖಂಡಿಸ್ತೀನಿ. ಆದಷ್ಟು ಬೇಗ ಅರಣ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದನ್ನು ಪರಿಸರ ಉಳಿಸ್ಬೇಕಂತ ಹೇಳಿ ನಾನು ಅವ್ರಿಗೆ ಎಚ್ಚರಿಕೆ ಕೊಡ್ತೀನಿ.
ತಮ್ಮ ಹೆಸರು?
ನಾನು ಪ್ರಶಾಂತ್ ತೋಡ್ಕರ್, ಸಾಮಾಜಿಕ ಹೋರಾಟಗಾರರು, ಅಥಣಿ.